ನನ್ನ ಹೆಸರು ರಕ್ಷಾ. ನನಗೆ ಗಂಡನಿಲ್ಲದ ಮಾವ ಬಿಟ್ಟು ಬೇರೆ ಯಾರೂ ಇಲ್ಲದಂತಹ ಮನೆಗೆ ನನ್ನ ಮದುವೆ ಮಾಡಿಕೊಡಲಾಯಿತು. ಮೊದಲು ಈ ಸಂಬಂಧ ಬಂದಾಗ ನನ್ನ ತಂದೆ ತಾಯಿ ತುಂಬ ಸಂತಸಪಟ್ಟರು. ಏಕೆಂದರೆ ಇಂದಿನ ದಿನಗಳಲ್ಲಿ ಕೂಡು ಕುಟುಂಬದಲ್ಲಿ ಬಾಳಲು ಯಾರೂ ಬಯಸುವುದಿಲ್ಲ. ನಾನು ವಿದ್ಯಾವಂತ ಹುಡುಗಿಯಾಗಿದ್ದೆ. ಸಿಟಿಯಲ್ಲಿಯೇ ಮದುವೆಯಾಗಲು ಬಯಸಿದ್ದೆ. ಆ ಹುಡುಗನು ಒಳ್ಳೆಯ ಕೆಲಸದಲ್ಲಿದ್ದ. ಆದರೆ ಆತ ಹಳ್ಳಿಯ ಹುಡುಗ. ಅವನು ಬಹಳ ಒಳ್ಳೆಯವನಾಗಿದ್ದ. ಆತ ಕೆಲಸದ ನಿಮಿತ್ತ ಬೇರೆ ಊರಿನಲ್ಲಿ ವಾಸಿಸಬೇಕಾಗಿತ್ತು. ಅದಕ್ಕಾಗಿ ಅವನು ನನ್ನನ್ನು ಇಲ್ಲೇ ಬಿಟ್ಟು ಹೋಗಲು ನಿರ್ಧರಿಸಿದ್ದ. ಆದರೆ ನನ್ನನ್ನು ಬಿಟ್ಟು ಹೋಗುವ ಹುಡುಗನನ್ನು ಮದುವೆಯಾಗಲು ನನಗೆ ಇಷ್ಟವಿರಲಿಲ್ಲ. ಆದರೆ ಆತ ಕೆಲ ದಿನಗಳಲ್ಲಿ ಕೆಲಸಕ್ಕಾಗಿ ಬೇರೆ ಊರಿಗೆ ಹೋಗಲೇಬೇಕಾಯಿತು. ನಾನು ಆ ಮನೆಯಲ್ಲಿ ಒಂಟಿಯಾಗಿ ಉಳಿದೆ. ನಾನು ಯಾವಾಗಲೂ ನನ್ನೊಂದಿಗೆ ಇರುವ ಮತ್ತು ಬೆಳಿಗ್ಗೆ ಕೆಲಸಕ್ಕೆ ತೆರಳಿ ಸಂಜೆ ಮನೆಗೆ ಹಿಂದಿರುಗುವ ಗಂಡನನ್ನು ಬಯಸಿದ್ದೆ. ಆ ಊರಿನಲ್ಲಿ ಬುದ್ಧಿವಂತ ಮತ್ತು ಉತ್ತಮ ಶಿಕ್ಷಣ ಪಡೆದ ಕುಟುಂಬದವರು ಬಹಳ ಕಡಿಮೆ ಇದ್ದರು. ಅವನಿಗೆ ಹಳ್ಳಿಯಲ್ಲಿ ದೊಡ್ಡ ಮನೆ ಇತ್ತು. ಅತ್ತೆಯ ಕಾಟವಿಲ್ಲ. ಒಬ್ಬ ಮಾವ ಮಾತ್ರ ಇದ್ದು ಅವನು ಕುರುಡನಾಗಿದ್ದ. ನನ್ನ ಗಂಡ ನನ್ನ ಮದುವೆಯಾಗಿದ್ದು ಅವನ ಇಚ್ಛೆಯಂತೆ ಅಲ್ಲ, ಮುಖ್ಯವಾಗಿ ತನ್ನ ತಂದೆಯನ್ನು ನೋಡಿಕೊಳ್ಳಲು ಒಬ್ಬರ ಅವಶ್ಯಕತೆ ಇದೆ ಎಂದು. ಕೆಲ ವರ್ಷಗಳ ಹಿಂದೆ ಆ ಮನೆಯಲ್ಲಿ ಈ ತಂದೆ ಮಗ ಇಬ್ಬರು ಮಾತ್ರ ವಾಸಿಸುತ್ತಿದ್ದರು. ಕಳೆದ ಆರು ತಿಂಗಳಿಂದ ಕೆಲಸದಾಕೆ ಸರಿಯಾಗಿ ಬರುತ್ತಿರಲಿಲ್ಲ. ಅಂದಿನಿಂದ ಅವರು ಮನೆಯಲ್ಲಿ ಕೆಲಸದ ಸಮಸ್ಯೆ ಎದುರಿಸುತ್ತಿದ್ದರು. ಒಬ್ಬ ದಾಸಿಯ ನೆರವಿನಿಂದ ಎಷ್ಟು ದಿನ ಬದುಕಬಹುದು? ನನ್ನ ಮಾವ ಸುಮಾರು ಎರಡು ವರ್ಷಗಳ ಹಿಂದೆ ದೃಷ್ಟಿ ಕಳೆದುಕೊಂಡಿದ್ದಾರೆ ಎಂದು ನಾನು ಕೇಳಿದ್ದೆ. ಅದನ್ನು ಕೇಳಿದಾಗ ನನ್ನ ಕಣ್ಣಲ್ಲಿ ನೀರು ಜಾರಿತ್ತು. ದಿನೇ ದಿನೇ ದೃಷ್ಟಿ ಕಡಿಮೆಯಾಗುತ್ತಾ ಒಂದು ದಿನ ಅವನ ದೃಷ್ಟಿ ಸಂಪೂರ್ಣವಾಗಿ ಹೋಗಿತ್ತು. ನನ್ನ ಗಂಡ ನನ್ನನ್ನು ನಿರಾಕರಿಸಲು ಕಾರಣವಿರಲಿಲ್ಲ. ನಾನು ಬಹಳ ಸುಂದರವಾಗಿದ್ದೆ. ತುಂಬ ಸರಳವಾಗಿ ನಮ್ಮ ಮದುವೆ ನಡೆಯಿತು. ಮದುವೆಯಾದ ಮೊದಲ ದಿನವೇ ನನ್ನ ಅವನ ಚಿಕ್ಕಮ್ಮನ ಮನೆಗೆ ಕರೆದೊಯ್ದರು. ಅವರು ನನ್ನನ್ನು ತುಂಬ ಚೆನ್ನಾಗಿ ಸ್ವಾಗತಿಸಿದರು. ಆ ಹಳ್ಳಿಯ ವಾತಾವರಣ ನನಗೆ ತುಂಬ ಇಷ್ಟವಾಯಿತು. ಅಲ್ಲಿಗೆ ಬಂದ ಮೇಲೆ ಅವರ ಆಶೀರ್ವಾದ ಪಡೆದು ಮಾವ ಮಾಡುವ ಕೆಲಸವನ್ನೆಲ್ಲ ನಾನು ಮಾಡತೊಡಗಿದೆ. ಅವರ ಹತ್ತಿರ ಕೂತು ಅವರ ಮಾತುಗಳನ್ನೆಲ್ಲ ಕೇಳುತ್ತಿದ್ದೆ. ನನ್ನ ಮಾವ ನನ್ನನ್ನು ಪ್ರೀತಿಯಿಂದ ಸೊಸೆ ಎಂದು ಕರೆಯುತ್ತಿದ್ದರು. ಒಂದು ದಿನ ನಾನು ಮನೆ ಕೆಲಸ ಮಾಡುತ್ತಿದ್ದಾಗ ನನ್ನ ಕಣ್ಣುಗಳು ನನ್ನ ಮಾವನನ್ನು ಗಮನಿಸಿದವು. ಅವರು ನನ್ನೊಂದಿಗೆ ಮನೆಯಲ್ಲಿದ್ದರು. ಅವರು ನನ್ನನ್ನೇ ದಿಟ್ಟಿಸುತ್ತಿರುವಂತೆ ಭಾಸವಾಯಿತು. ಆದರೆ ಅವರು ನನ್ನನ್ನು ಹೇಗೆ ನೋಡಲು ಸಾಧ್ಯ? ಅವರಿಗೆ ದೃಷ್ಟಿ ಇರಲಿಲ್ಲ. ಕೆಲವೊಮ್ಮೆ ಅವರು ಯಾಕೆ ನನ್ನನ್ನು ಹಾಗೆ ನೋಡಬೇಕು ಅನಿಸುತ್ತಿತ್ತು. ಆಗ ನನ್ನ ಮಾವ ಮುದುಕ ಮತ್ತು ಕುರುಡನೆಂದು ನಾನು ಪ್ರತಿ ಬಾರಿಯೂ ಮರೆತು ಬಿಡುತ್ತಿದ್ದೆ. ಆದರೆ ಅವನು ತನ್ನ ಕಣ್ಣಿಂದ ಏನನ್ನೂ ನೋಡಲು ಸಾಧ್ಯವಿಲ್ಲ ಎಂದು ಸುಮ್ಮನಾಗುತ್ತಿದ್ದೆ. ಪ್ರತಿದಿನ ಅಕ್ಕಪಕ್ಕದ ಮಹಿಳೆಯರು ನಮ್ಮ ಮನೆಗೆ ಬರುತ್ತಿದ್ದರು ಮತ್ತು ನನ್ನೊಂದಿಗೆ ಸ್ವಲ್ಪ ಮಾತನಾಡಿ ಹೋಗುತ್ತಿದ್ದರು. ನಮ್ಮ ಹಳ್ಳಿಯ ಜನರು ತುಂಬ ಒಳ್ಳೆಯವರು, ಬಹಳ ಪ್ರೀತಿಯಿಂದ ಇರುತ್ತಾರೆ ಎಂದು ನನ್ನ ಮಾವ ಹೇಳುತ್ತಿದ್ದರು. ನನ್ನ ಕೋಣೆಯಲ್ಲಿ ಅವರನ್ನು ನೋಡಿದಾಗ ನನಗೆ ಮುಜುಗರವಾಗುತ್ತಿತ್ತು. ಆದರೆ ಕೆಲಸದಾಕೆ ಅವರನ್ನು ತನ್ನ ಕಣ್ಣುಗಳಂತೆ ಜೋಪಾನವಾಗಿ ನೋಡಿಕೊಂಡಿದ್ದಳು. ಅವಳು ಕೆಲವು ತಿಂಗಳುಗಳ ಕಾಲ ನಮ್ಮ ಮನೆಯಲ್ಲಿಯೇ ಇದ್ದಳು. ನಂತರ ಅವಳು ತನ್ನ ಕೆಲಸವನ್ನು ತೊರೆದಳು ಎಂದು ತಿಳಿಸಿದರು. ನನ್ನ ಗಂಡ ಮದುವೆಯ ಮೊದಲ ರಾತ್ರಿಯಲ್ಲಿ ನನ್ನನ್ನು ತುಂಬ ಹೊಗಳಿದರು ಮತ್ತು ಅವರು ನನ್ನನ್ನು ತುಂಬ ನಂಬಿರುವುದಾಗಿ ಹೇಳಿದರು. ಅದನ್ನು ಕೇಳಿ ನಾನು ತುಂಬ ಸಂತೋಷಪಟ್ಟೆ. ನೀವಿನ್ನು ಮಾವನವರ ಬಗ್ಗೆ ಚಿಂತಿಸುವ ಅಗತ್ಯವಿಲ್ಲ. ನಾನು ಯಾವಾಗಲೂ ನಿಮ್ಮ ತಂದೆಯನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ ಎಂದು ಅವರಿಗೆ ಭರವಸೆ ನೀಡಿದೆ. ಮರುದಿನ ಬೆಳಿಗ್ಗೆ ಅವರು ಎದ್ದಾಗ ನಾನು ನನ್ನ ಮಾವನಿಗೆ ಉಪಹಾರವನ್ನು ತಯಾರಿಸುತ್ತಿದ್ದೆ.
ಪ್ರತಿದಿನ ನನ್ನ ಗಂಡ ಹೋಟೆಲ್ನಿಂದಲೇ ಬೆಳಗಿನ ತಿಂಡಿಗಳನ್ನು ತಂದುಕೊಡುತ್ತಿದ್ದರು. ಈಗ ನೀವು ಹೊಸ ವಧು, ನೀವು ಸ್ವಲ್ಪ ದಿನ ವಿಶ್ರಾಂತಿ ಪಡೆಯಿರಿ, ನಂತರ ಮನೆಯ ಕೆಲಸಗಳನ್ನು ನೋಡಿಕೊಳ್ಳಬಹುದು ಎಂದು ಹೇಳಿದರು. ಮನೆಯಲ್ಲಿ ಹೆಣ್ಣು ದಿಕ್ಕು ಇಲ್ಲದ ಕಾರಣ ನನ್ನ ಪತಿ ಇಷ್ಟು ದಿನ ಈ ರೀತಿಯಾಗಿ ಮಾರ್ಕೆಟ್ನಿಂದ ಆಹಾರ ತಿಂಡಿಗಳನ್ನು ತರುತ್ತಿದ್ದರು. ಇನ್ನು ಮುಂದೆ ಪ್ರತಿದಿನ ನಾನು ಅಡುಗೆ ಕೆಲಸವನ್ನು ನೋಡಿಕೊಳ್ಳಬೇಕಾಗಿತ್ತು. ನನ್ನ ಮಾವ ಕೂಡ ಒಂದೆರಡು ದಿನ ವಿಶ್ರಾಂತಿ ಪಡೆದುಕೋ, ಅವನು ಮಾರುಕಟ್ಟೆಯಿಂದ ತರುತ್ತಾನೆ ಎಂದು ಹೇಳುತ್ತಿದ್ದರು. ಆದರೆ ನಾನು, ಇಲ್ಲ ಮಾವ, ನಾನು ಯಾವಾಗಲೂ ವಿಶ್ರಾಂತಿ ಪಡೆಯುತ್ತಿರಲು ಆಗುವುದಿಲ್ಲ. ಇನ್ನು ಮೇಲೆ ಇದೆಲ್ಲ ನನ್ನ ಜವಾಬ್ದಾರಿ. ಈ ಮನೆಯ ಸಂಸಾರ ನನ್ನ ಹೆಗಲ ಮೇಲಿದೆ, ಅದನ್ನು ನೋಡಿಕೊಳ್ಳಲು ನಾನು ಇಷ್ಟಪಡುತ್ತೇನೆ ಎಂದು ಹೇಳಿದೆ. ನನ್ನ ಮಾತನ್ನು ಕೇಳಿ ಅವರಿಬ್ಬರೂ ತುಂಬ ಸಂತೋಷಪಟ್ಟರು. ನಾವು ಇಂತಹ ಹುಡುಗಿಯನ್ನೇ ನಮ್ಮ ಮನೆಗೆ ತರಬೇಕೆಂದು ಹುಡುಕುತ್ತಿದ್ದೆವು ಎಂದು ಹೇಳಿದರು. ನನ್ನ ಗಂಡ, ನೀನು ಎಷ್ಟು ಸುಂದರಳೋ ಅಷ್ಟೇ ಬುದ್ಧಿವಂತೆ. ಮಾರ್ಕೆಟ್ನಿಂದ ತಂದ ತಿಂಡಿಯನ್ನು ಮೇಜಿನ ಮೇಲೆ ಇಟ್ಟು ತಿನ್ನು ಎಂದರು. ನನ್ನ ಮಾವ ಕೂಡ ನನ್ನ ಮುಂದೆ ಕುಳಿತಿದ್ದರು. ನಾನು ತಿಂಡಿಯನ್ನು ತಿನ್ನಲು ಪ್ರಾರಂಭಿಸಿದೆ. ನನ್ನ ಪತಿ ಮನೆಗೆ ಬಂದಾಗೆಲ್ಲ ತನ್ನ ತಂದೆಗೆ ತನ್ನ ಕೈಯಿಂದಲೇ ಎಲ್ಲವನ್ನೂ ತಿನ್ನಿಸುತ್ತಿದ್ದನು. ಮುಂದಿನ ಬಾರಿಯಿಂದ ನನ್ನ ಈ ಜವಾಬ್ದಾರಿ ನಿನ್ನದೇ ಎಂದು ನನ್ನ ಪತಿ ನನಗೆ ಹೇಳುತ್ತಿದ್ದರು. ನನ್ನ ಗಂಡ ನನ್ನೊಂದಿಗೆ ತುಂಟಾಟವಾಡಲು ಪ್ರಾರಂಭಿಸಿದರು. ಬೇಡ ರೀ, ಮಾವ ಇಲ್ಲೇ ಇದ್ದಾರೆ ಎಂದೆ. ನನ್ನ ಮಾವ ತಿಂಡಿ ತಿಂದು ಹೋದ ನಂತರ ನನ್ನ ಗಂಡ ನನ್ನ ಪಕ್ಕದಲ್ಲಿ ಬಂದು ಮಲಗಿದರು. ಮಾವ ಕುರ್ಚಿಯ ಮೇಲೆ ಕುಳಿತು ನನ್ನ ಮುಖವನ್ನೇ ನೋಡುತ್ತಿದ್ದರು. ಮಾವ ನಮ್ಮನ್ನೇ ನೋಡುತ್ತಿದ್ದಾರೆ ಎಂದು ನಾನು ಹೆದರಿದೆ. ಆದರೆ ನನ್ನ ಪತಿ ಅವರಿಗೆ ದೃಷ್ಟಿಯಿಲ್ಲ ಎಂದು ಸನ್ನೆ ಮಾಡಿದರು. ನಾನು ಮನೆಗೆ ಬಂದ ನಂತರ ನನ್ನ ಪತಿ ನನ್ನನ್ನು ತುಂಬ ಪ್ರೀತಿಸುತ್ತಿದ್ದರು. ಮನೆಯಲ್ಲಿ ಯಾರೂ ಇಲ್ಲ, ಮಾವ ಮಾತ್ರ ಇದ್ದಾರೆ ಮತ್ತು ಅವರಿಗೂ ನನ್ನನ್ನು ನೋಡಲಾಗುವುದಿಲ್ಲ. ಅದಕ್ಕಾಗಿಯೇ ನಾನು ಮನೆಯಲ್ಲಿದ್ದುಕೊಂಡು ನನ್ನ ಮಾವನ ಮುಂದೆ ಎಲ್ಲ ಕೆಲಸವನ್ನು ಮಾಡುತ್ತಿದ್ದೆ. ನನ್ನ ಮಾವ ತುಂಬ ಒಳ್ಳೆಯವರಾಗಿದ್ದರು ಮತ್ತು ಅಂತಹ ಒಳ್ಳೆಯ ವ್ಯಕ್ತಿ ತನ್ನ ಕಣ್ಣುಗಳನ್ನು ಹೇಗೆ ಕಳೆದುಕೊಂಡರು ಎಂದು ಯೋಚಿಸತೊಡಗಿದೆ. ನನ್ನ ಪತಿ ಯಾವಾಗಲೂ ನನ್ನ ತಂದೆಯು ತುಂಬ ಪ್ರಾಮಾಣಿಕ ವ್ಯಕ್ತಿ ಎಂದು ಹೇಳುತ್ತಿದ್ದರು. ನೀವೇಕೆ ನಿಮ್ಮ ತಂದೆಗೆ ಚಿಕಿತ್ಸೆ ನೀಡಲಿಲ್ಲ ಎಂದು ನಾನು ನನ್ನ ಪತಿಗೆ ಹೇಳಿದೆ. ಆ ದಿನಗಳಲ್ಲಿ ನಾನು ನಗರದಲ್ಲಿ ಬಹಳ ಮುಖ್ಯವಾದ ಕೆಲಸದಲ್ಲಿ ಬ್ಯುಸಿಯಾಗಿದ್ದೆ. ಕೆಲವು ವಾರಗಳ ನಂತರ ಕೊಡಿಸೋಣ ಎಂದು ಹೇಳಿದೆ. ಆದರೆ ನನ್ನ ತಂದೆ ನನಗೆ ಇಷ್ಟವಿರಲಿಲ್ಲ. ತನ್ನ ಸಮಸ್ಯೆಯ ಬಗ್ಗೆ ನನಗೆ ಹೇಳದೆ ಸುಮ್ಮನಿದ್ದರು. ಸ್ವಲ್ಪ ಸಮಯದ ನಂತರ ನಾನು ಮನೆಗೆ ಹಿಂದಿರುಗಿದಾಗ ಅವರು ದೃಷ್ಟಿಯನ್ನು ಕಳೆದುಕೊಂಡಿದ್ದರು. ಆದರೆ ಅವರು ನನಗೆ ಹೇಳಿದರೆ ನಾನು ಅವರನ್ನು ನನ್ನೊಂದಿಗೆ ನಗರಕ್ಕೆ ಕರೆದೊಯ್ದು ಚಿಕಿತ್ಸೆ ನೀಡುತ್ತಿದ್ದೆ ಮತ್ತು ಅವರು ಗುಣಮುಖರಾಗುತ್ತಿದ್ದರು. ಆದರೆ ಅವರು ನನಗೆ ಹೇಳಲೇ ಇಲ್ಲ. ಇದಾದ ನಂತರ ನಾನು ನನ್ನ ತಂದೆಯೊಂದಿಗೆ ತುಂಬ ಅಸಮಾಧಾನಗೊಂಡಿದ್ದೆ. ನಾನು ನಿಮ್ಮನ್ನು ವೈದ್ಯರ ಬಳಿಗೆ ಕರೆದೊಯ್ಯುತ್ತೇನೆ, ನಿಮ್ಮ ದೃಷ್ಟಿ ಹಿಂದಿರುಗಬಹುದು ಎಂದು ಹೇಳಿದೆ. ಆದರೆ ತಂದೆ ಪ್ರತಿ ಬಾರಿಯೂ ನಿರಾಕರಿಸುತ್ತಿದ್ದರು. ಮಗ, ನನಗೆ ವಯಸ್ಸಾಗಿದೆ. ನನ್ನ ಜೀವನದಲ್ಲಿ ನಾನು ಎಲ್ಲವನ್ನೂ ನೋಡಿದ್ದೇನೆ. ಈಗ ನಿನ್ನ ಜೀವನ, ನೀನು ಮದುವೆಯಾಗು, ನನ್ನದೇನಿದೆ? ಒಂದು ದಿನ ನಾನು ಇಹಲೋಕ ತ್ಯಜಿಸುತ್ತೇನೆ. ನನಗೆ ವಯಸ್ಸಾಯಿತು. ನನ್ನ ದೇಹದೊಳಗೆ ಕ್ರಮೇಣ ರೋಗಗಳು ಹುಟ್ಟಿಕೊಳ್ಳುತ್ತಿವೆ ಮತ್ತು ಒಂದು ದಿನ ನಾನು ಈ ಲೋಕವನ್ನು ಬಿಟ್ಟು ಹೋಗುತ್ತೇನೆ. ಚಿಂತಿಸಬೇಡ. ನಾನು ನೋಡಲಾರೆ, ಆದರೆ ಕೇಳಬಲ್ಲೆ. ನಾನು ನಿಮ್ಮೆಲ್ಲರ ಇರುವಿಕೆಯನ್ನು ಅನುಭವಿಸುತ್ತೇನೆ. ನನಗೆ ಅಷ್ಟೇ ಸಾಕು. ನಾನು ಬದುಕಿರುವವರೆಗೂ ನಾನು ನಿಮ್ಮೊಂದಿಗೆ ನೆಲೆಸುತ್ತೇನೆ ಎಂದರು. ಅವರು ಒಮ್ಮೆಯೂ ನನ್ನೊಂದಿಗೆ ವೈದ್ಯರ ಬಳಿಗೆ ಬರಲಿಲ್ಲ. ನೀವು ನಿಮ್ಮ ತಂದೆಯನ್ನು ಬಲವಂತವಾಗಿ ವೈದ್ಯರ ಬಳಿಗೆ ಕರೆದುಕೊಂಡು ಹೋಗಬಾರದೇಕೆ ಎಂದು ಕೇಳಿದೆ. ಆದರೆ ಅವರು, ನನ್ನ ತಂದೆ ತುಂಬ ಹಠಮಾರಿ, ನಾನು ಒತ್ತಾಯಿಸಲು ಸಾಧ್ಯವಿಲ್ಲ. ಅವರಿಗೆ ತಮ್ಮ ಜೀವನವನ್ನು ಹೀಗೆಯೇ ಕಳೆಯಲು ಇಷ್ಟಪಡುತ್ತಾರೆ ಎಂದರು.
ನಾನು ಬರುವ ಮೊದಲು ಮಾವ ಅವರ ಎಲ್ಲ ಕೆಲಸಗಳನ್ನು ಮಾಡುತ್ತಿದ್ದರು. ಆದರೆ ಈಗ ಅವರ ಕೆಲಸವನ್ನು ಮಾಡುವ ಎಲ್ಲ ಜವಾಬ್ದಾರಿ ನನ್ನ ಮೇಲಿದೆ. ನನ್ನ ಮಾವನ ಎಲ್ಲ ಕೆಲಸಗಳನ್ನು ನಾನು ನನ್ನ ತಂದೆಯೆಂದೇ ಮಾಡುತ್ತೇನೆ ಎಂದು ನನ್ನ ಗಂಡನಿಗೆ ಭರವಸೆ ನೀಡಿದೆ. ನಾನು ನನ್ನ ಮಾವನವರ ಹಳೆಯ ಫೋಟೋಗಳನ್ನು ನೋಡಿದ್ದೆ. ಅದರಲ್ಲಿ ಅವರ ಕಣ್ಣುಗಳು ಪ್ರಕಾಶಮಾನವಾಗಿದ್ದವು ಮತ್ತು ಆಗ ನನ್ನ ಅತ್ತೆ ಕೂಡ ಜೀವಂತವಾಗಿದ್ದಳು. ಮತ್ತು ನನ್ನ ಅತ್ತೆ ತನ್ನ ಯೌವನದಲ್ಲಿ ಬಹಳ ಸುಂದರವಾಗಿದ್ದರು. ಅತ್ತೆ ನನ್ನ ಮಾವನಿಗಿಂತ ಎರಡು ಪಟ್ಟು ಚಿಕ್ಕವರಾಗಿದ್ದರು. ಆದರೂ ಅವರು ತುಂಬ ಸುಂದರ ಮತ್ತು ಆಕರ್ಷಕರಾಗಿದ್ದರು. ಮಾವನವರು ಆಗ ದೃಷ್ಟಿ ಹೊಂದಿದ್ದರು ಮತ್ತು ಅವರು ಒಳ್ಳೆಯ ಬಟ್ಟೆಗಳನ್ನು ಧರಿಸಿದ್ದರು. ಬಹುಶಃ ಅವರ ಸಮಸ್ಯೆಯಿಂದಾಗಿ ಅವರ ಮುಖವು ಈ ದಿನ ಕಳೆಗುಂದಿದಂತೆ ಕಾಣಲಾರಂಭಿಸಿತು. ನೋಡು, ನನ್ನ ಹಣೆಬರಹದಲ್ಲಿ ಬರೆದಿರುವುದು, ನನ್ನ ಕಣ್ಣಿಗೆ ನನ್ನ ಸೊಸೆಯನ್ನು ನೋಡಲು ಸಾಧ್ಯವಿಲ್ಲ. ಅವಳನ್ನು ನೋಡಿದ ನಂತರ ನಾನು ಅವಳನ್ನು ಆಶೀರ್ವದಿಸಲು ಸಾಧ್ಯವಿಲ್ಲ ಎಂದರು. ಮಾವ, ನೀವು ನನ್ನನ್ನು ಹೀಗೆಯೇ ಆಶೀರ್ವದಿಸಬಹುದು ಎಂದೆ. ಮದುವೆಯಾದ ಕೆಲವು ದಿನಗಳು ನಾವು ಅದೇ ರೀತಿಯಲ್ಲಿ ಕಳೆದೆವು. ಆದರೆ ನಾನು ನನ್ನ ಬುದ್ಧಿಯನ್ನು ಕಳೆದುಕೊಂಡಿದ್ದೆ. ನನ್ನ ಪತಿಯ ಬಳಿ ಕೆಲವು ದಿನಗಳ ಕಾಲ ನನ್ನ ತಂದೆ ತಾಯಿಯ ಮನೆಯಲ್ಲಿ ನನ್ನನ್ನು ಬಿಡಲು ಹೇಳಿದ್ದೆ. ನನ್ನ ತಂದೆ ಇಲ್ಲೇ ಇರುವುದರಿಂದ ನಿನ್ನನ್ನು ನಿನ್ನ ತಂದೆ ತಾಯಿಯ ಮನೆಯಲ್ಲಿ ಬಿಟ್ಟು ಹೋಗಲಾರೆ ಎಂದು ನನ್ನ ಗಂಡ ಹೇಳಿದರು. ನಾನು ಇಲ್ಲದೆ ಇರುವಾಗ ನೀನು ನನ್ನ ತಂದೆಯನ್ನು ಚೆನ್ನಾಗಿ ನೋಡಿಕೊಳ್ಳಬೇಕು ಎಂದು ನನ್ನ ಪತಿಯು ನನ್ನ ಬಳಿಗೆ ಹೇಳಿದನು. ನೀವು ಅವರಿಗೆ ನಿಮ್ಮ ಸ್ವಂತ ಕೈಗಳಿಂದ ತಿನ್ನಿಸುತ್ತೀರಿ ಮತ್ತು ನೀವು ಅವರ ಬಟ್ಟೆಗಳನ್ನು ಸಹ ಬದಲಾಯಿಸುತ್ತೀರಿ. ಆದರೆ ಬಟ್ಟೆಯನ್ನು ಬದಲಾಯಿಸಲು ನನ್ನಿಂದ ಸಾಧ್ಯವಾಗುವುದಿಲ್ಲ ಎಂದು ಹೇಳಿದ್ದೆ. ನನ್ನ ತಂದೆಗೆ ಅವರ ಸ್ವಂತ ಕಣ್ಣುಗಳು ಕಾಣಿಸುವುದಿಲ್ಲ. ನಿನ್ನ ತಂದೆ ತಾಯಿಯರಿಗೆ ಈ ರೀತಿ ಆಗಿದ್ದರೆ ನೀನು ಸುಮ್ಮನಿರುತ್ತಿದ್ದೆಯೇ? ಅವರನ್ನು ನೋಡಿಕೊಳ್ಳದೆ ಹಾಗೆ ಬಿಡುತ್ತಿದ್ದೆಯೇ? ನೀನೇ ನಿನ್ನ ಸ್ವಂತ ಕೈಗಳಿಂದ ನಿನ್ನ ತಂದೆಯನ್ನು ಹೊತ್ತುಕೊಂಡು ಹೋಗುತ್ತಿದ್ದೆ ಎಂದನು. ನನ್ನ ಪತಿ ತನ್ನ ತಂದೆಯ ಎಲ್ಲ ಕೆಲಸಗಳನ್ನು ಮಾಡು ಎಂದು ಹೇಳಲು ಪ್ರಾರಂಭಿಸಿದನು. ಮತ್ತು ನಾನು ಈ ಕೆಲಸವನ್ನು ಮಾಡಬೇಕೇ ಅಥವಾ ಬೇಡವೇ ಎಂದು ಯೋಚಿಸಿದೆ. ನನ್ನ ಗಂಡನ ಕೆಲಸವಾಗಿದ್ದರೆ ಅಡ್ಡಿಯಿಲ್ಲದೆ ನಾನು ಮಾಡುತ್ತೇನೆ. ಆದರೆ ನನ್ನ ಮಾವನ ಈ ಕೆಲಸವನ್ನು ಮಾಡಲು ನನಗೆ ಸಂಕೋಚವಾಯಿತು. ನನ್ನ ಮಾವ ನನ್ನನ್ನು ಕೇಳಿದರು. ಅವರು ನನ್ನನ್ನು ಸೊಸೆ ಎಂದು ಕರೆಯುತ್ತಿದ್ದರು. ನಾನು ಕೋಣೆಗೆ ಹೋದಾಗ ನನ್ನ ಮಾವ ಧೋತಿ ಮತ್ತು ವೇಷಭೂಷಣವನ್ನು ಧರಿಸಿ ನಿಂತಿರುವುದನ್ನು ನೋಡಿ ಅವರು ನನ್ನನ್ನು ಕೇಳಿದರು, ನನ್ನ ಮಗ ಹೊರಟು ಹೋಗಿದ್ದಾನೆಯೇ? ನಾನು ಅವನಿಗೆ ಅರ್ಧ ಗಂಟೆಯ ಹಿಂದೆ ಹೊರಟು ಹೋಗಿದ್ದಾನೆ ಎಂದು ಹೇಳಿದೆ. ಅವರು ಹೇಳಿದರು, ಸರಿ ಹಾಗಾದರೆ ನೀನು ದಯವಿಟ್ಟು ನನಗೆ ಶರ್ಟನ್ನು ಹಾಕಿಕೊಡು ಎಂದರು. ಶರ್ಟ್ ಎಲ್ಲಿದೆ ಎಂದು ನನಗೆ ತಿಳಿದಿಲ್ಲ ಎಂದೆ. ನನ್ನ ಬಳಿ ಇದೆ ಎಂದರು. ನಾನು ನನ್ನ ಕೈಗಳಿಂದ ಹಾಸಿಗೆಯನ್ನು ಸರಿಪಡಿಸಿದೆ. ಈ ಕೆಲಸದಿಂದ ತಪ್ಪಿಸಿಕೊಳ್ಳಲು ಪ್ರಯತ್ನಿಸಿದೆ. ಆದರೆ ಸಾಧ್ಯವಾಗದೆ ಕೊನೆಗೆ ನಾನು ಅವರ ಕೈಗೆ ಶರ್ಟು ಹಾಕಿದೆ. ಅವರ ಶರ್ಟ್ ಬಟನ್ಗಳನ್ನು ಹಾಕಲು ಪ್ರಾರಂಭಿಸಿದೆ. ಎಲ್ಲ ಗುಂಡಿಯನ್ನು ಹಾಕಿದೆ. ನನ್ನ ಮಾವ ನಗುತ್ತಿದ್ದರು ಮತ್ತು ಅವರ ಕೈಯು ನನ್ನ ಕೈಯನ್ನು ಮುಟ್ಟಿದ ತಕ್ಷಣ ಏನನ್ನೂ ಹೇಳಲಾಗಲಿಲ್ಲ. ಅವರ ಕೈ ನನ್ನನ್ನು ಮುಟ್ಟಿರುವುದು ಅವರಿಗೂ ಗೊತ್ತಿತ್ತು. ಅವರು ತಕ್ಷಣ ತನ್ನ ಕೈಯನ್ನು ತೆಗೆದರು. ಬಹುಶಃ ಅವರ ಕೈ ನನ್ನನ್ನು ಆಕಸ್ಮಿಕವಾಗಿ ಮುಟ್ಟಿರಬಹುದು ಎಂದುಕೊಂಡೆ. ನಾನು ಅವನನ್ನು ಅಂಗಿ ಧರಿಸಲು ಸಹಾಯ ಮಾಡಿದೆ. ಆಗ ನನ್ನ ಮಾವ ಹೇಳಿದರು, ಸೊಸೆ, ನನ್ನ ಕೂದಲನ್ನು ಸರಿ ಮಾಡು ಎಂದರು. ಡ್ರೆಸ್ಸಿಂಗ್ ಮಾಡಿದ ನಂತರ ನನ್ನ ಮಾವ, ಸೊಸೆ, ದಯವಿಟ್ಟು ನನಗೆ ನಿನ್ನ ಕೈಗಳನ್ನು ಕೊಡು ಎಂದು ಕೇಳಿದರು. ನಂತರ ಏನಾಯಿತು? ಅವರು ಹೇಳಲು ಪ್ರಾರಂಭಿಸಿದರು. ನಾನು ಹೆದರುತ್ತಿದ್ದೆ ಮತ್ತು ಅವನು ನನ್ನ ಕೈಯನ್ನು ಏಕೆ ಹಿಡಿಯಲು ಬಯಸಿದನು? ನನಗೆ ಭಯವಾಗಿತ್ತು. ಅವರು ನನ್ನ ಎರಡು ಕೈಗಳನ್ನು ಹಿಡಿದುಕೊಂಡು ಹೇಳಿದರು, ತುಂಬ ಧನ್ಯವಾದಗಳು. ನೀವು ನನ್ನ ಮನೆಯನ್ನು ಚೆನ್ನಾಗಿ ನೋಡಿಕೊಂಡಿದ್ದೀರಿ. ನಿಮ್ಮ ಸ್ಥಾನದಲ್ಲಿ ಬೇರೆ ಯಾವುದೇ ಮಹಿಳೆ ಇದ್ದರೆ ಅವಳು ಎಂದಿಗೂ ನಿಮ್ಮಂತೆ ಮನೆಯನ್ನು ನಿರ್ವಹಿಸಲು ಸಾಧ್ಯವಾಗುತ್ತಿರಲಿಲ್ಲ.
ಮಾವನ ಕೈಯಿಂದ ನನ್ನ ಕೈ ಬಿಡಿಸಿಕೊಳ್ಳುವ ಪ್ರಯತ್ನದಲ್ಲಿದ್ದೆ. ಆದರೆ ಆತ ಇಲ್ಲಿಯೇ ಇರು, ಇಷ್ಟು ಬೇಗ ಹೊರಡುವ ಅವಶ್ಯಕತೆ ಏನಿದೆ? ನಾನು ನಿಮಗೆ ಧನ್ಯವಾದ ಹೇಳಲು ಬಯಸುತ್ತೇನೆ. ಇದಕ್ಕಾಗಿ ನಾನು ನಿಮ್ಮ ಕೈಯನ್ನು ಹಿಡಿಯಲು ಬಯಸಿದ್ದೇನೆ. ನನಗೆ ಮಗಳು ಇದ್ದಿದ್ದರೂ ಬಹುಶಃ ನಿನ್ನಂತೆ ಸೇವೆ ಸಲ್ಲಿಸುತ್ತಿರಲಿಲ್ಲವೇನೋ. ನನ್ನ ಹೆಂಡತಿ ಸತ್ತಾಗ ಅವಳ ಸಾವಿನ ಬಗ್ಗೆ ನಾನು ತುಂಬ ದುಃಖಿತನಾಗಿದ್ದೆ. ಏಕೆಂದರೆ ಅವಳು ನನ್ನ ಜೊತೆಗಾರ್ತಿಯಾಗಿದ್ದಳು ಮತ್ತು ನಮ್ಮ ಕುಟುಂಬದ ಅತ್ಯುತ್ತಮ ಸ್ನೇಹಿತರಲ್ಲಿ ಒಬ್ಬಳು. ಅವಳು ನನ್ನ ಮತ್ತು ನನ್ನ ಮಗನನ್ನು ಬಿಟ್ಟು ಇಹಲೋಕದಿಂದ ದೂರ ಹೋದಳು. ಇಬ್ಬರನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಳು. ಆದರೆ ಅದರ ನಂತರದ ಎಲ್ಲ ಜವಾಬ್ದಾರಿ ನನ್ನ ಮಕ್ಕಳ ಹೆಗಲ ಮೇಲೆ ಬಿದ್ದಿತು. ನೀನು ಮದುವೆಯಾದ ನಂತರ ಈಗಿನ ಕೆಲವು ದಿನಗಳು ಚೆನ್ನಾಗಿದೆ, ಏಕೆಂದರೆ ನೀನು ನನ್ನ ಮೇಲೆ ಸಂಪೂರ್ಣವಾಗಿ ಗಮನ ಹರಿಸಿದೆ ಎಂದರು. ನೀವು ಯಾರಿಗೂ ಋಣಿಯಾಗಿಲ್ಲ, ಇದು ನನ್ನ ಕರ್ತವ್ಯ ಎಂದು ನಾನು ಹೇಳಿದೆ. ಆದರೆ ಇನ್ನೂ ಅವನು ನನ್ನ ಕೈಯನ್ನು ತುಂಬ ಗಟ್ಟಿಯಾಗಿ ಹಿಡಿದುಕೊಂಡ. ಅಪ್ಪ, ನಾನು ಅಡುಗೆ ಮನೆಗೆ ಹೋಗಬೇಕು ಎಂದು ಮಾವನ ಕೈಯನ್ನು ಬಿಡಿಸಿಕೊಂಡು ಅಡುಗೆ ಮನೆಗೆ ಬಂದೆ. ನನ್ನ ಗಂಡ ಎರಡು ತಿಂಗಳ ಕಾಲ ಕೆಲಸದ ಮೇಲೆ ಹೋಗಿದ್ದರು. ಅವರು ನಾನು ಕಚೇರಿಯಲ್ಲಿ ಹಗಲು ರಾತ್ರಿ ಕಷ್ಟಪಟ್ಟು ಕೆಲಸ ಮಾಡುತ್ತಿದ್ದೇನೆ ಮತ್ತು ನನ್ನ ತಂದೆ ಇಲ್ಲಿಯೇ ಇರುತ್ತಾರೆ, ಅವರನ್ನು ಚೆನ್ನಾಗಿ ನೋಡಿಕೊ ಎಂದು ಹೇಳಿದ್ದರು. ಇತ್ತೀಚೆಗೆ ಮಾವ ನನ್ನೊಂದಿಗೆ ತುಂಬ ಮುಕ್ತವಾಗಿ ಇರಲು ಪ್ರಾರಂಭಿಸಿದ್ದರು. ಆಗಾಗ ನನ್ನನ್ನು ಕರೆದು ಅಂಗಿ ಧರಿಸಲು ಹೇಳುತ್ತಿದ್ದರು. ಕೆಲವೊಮ್ಮೆ ಅವರು ನನ್ನ ತಲೆಗೆ ಮಸಾಜ್ ಮಾಡಲು ಮತ್ತು ತನ್ನ ಕಾಲುಗಳನ್ನು ಒತ್ತಲು ಹೇಳುತ್ತಿದ್ದರು. ಕೆಲವೊಮ್ಮೆ ಬೇಡವೆಂದರೂ ಅವರು ನನ್ನ ತಲೆಗೆ ಎಣ್ಣೆಯನ್ನು ಹಚ್ಚುತ್ತಿದ್ದರು. ಮದುವೆಯ ಮೊದಲು ನನ್ನ ಗಂಡನ ಮನೆಯಲ್ಲಿ ನನ್ನ ಗಂಡ ಮತ್ತು ನನ್ನ ಮಾವ ಮಾತ್ರ ಇದ್ದಾರೆ. ಮನೆಯ ಎಲ್ಲ ಕೆಲಸವನ್ನು ಜವಾಬ್ದಾರಿಯುತವಾಗಿ ಮಾಡಬೇಕು ಎಂದುಕೊಳ್ಳುತ್ತಿದ್ದೆ. ಆದರೆ ನನ್ನ ಮಾವನಿಂದ ಅವರು ಹೇಳುವ ಕೆಲಸ ಮಾಡಿ ನನ್ನ ತಲೆಯೇ ತಿರುಗಿತ್ತು ಮತ್ತು ನನ್ನ ಮಾವನಿಂದ ನನಗೆ ವಿಶ್ರಾಂತಿ ಪಡೆಯಲು ಅವಕಾಶವಿರಲಿಲ್ಲ. ಬಹಳಷ್ಟು ಕೆಲಸ ಹೇಳುತ್ತಾ ಅದನ್ನು ವಿವಿಧ ನೆಪದಲ್ಲಿ ಮಾಡಿಸುತ್ತಿದ್ದನು. ಅವನು ತನ್ನ ಎಲ್ಲ ಕೆಲಸವನ್ನು ಮಾಡಲು ನನ್ನನ್ನು ಕರೆಯುತ್ತಿದ್ದನು ಮತ್ತು ನಾನು ವಿಶ್ರಾಂತಿ ಪಡೆಯಲು ನನ್ನ ಕೋಣೆಗೆ ಹೋದರೆ ಆಗ ಇದ್ದಕ್ಕಿದ್ದಂತೆ ಜೋರಾಗಿ ಸೊಸೆ ಎಂದು ಕೂಗಲು ಪ್ರಾರಂಭಿಸುತ್ತಿದ್ದನು. ನಾನು ಅವನ ಕೋಣೆಗೆ ಓಡಿ ಹೋಗಿ ಏನೆಂದು ಕೇಳಿದರೆ ಅವನು ಜೋರಾಗಿ ನಗುತ್ತಿದ್ದನು. ಬಾ, ಬಂದು ನನ್ನ ಹತ್ತಿರ ಕೂತು ಮೊಬೈಲ್ ನೋಡು, ಎಷ್ಟು ಒಳ್ಳೆ ಜೋಕುಗಳು ಬರುತ್ತಿದೆ ಎಂದು ತೋರಿಸಿ ನಂತರ ಜೋರಾಗಿ ನಗುತ್ತಿದ್ದನು. ನಾನು ನನ್ನ ಕೋಣೆಯಲ್ಲಿ ವಿಶ್ರಾಂತಿ ಪಡೆಯುತ್ತಿದ್ದೇನೆ ಎಂದು ಹೇಳಿದರೆ, ಸೊಸೆ ನಿನಗೆ ಖಂಡಿತ ರೆಸ್ಟ್ ಸಿಗುತ್ತೆ, ನನ್ನ ಬೆಡ್ ಮೇಲೆ ಮಲಗು ಅಂತ ಹೇಳುತ್ತಿದ್ದನು. ಹೋಗಿ ಅವನ ಬೆಡ್ ಮೇಲೆ ಕೂತು ದಿನವಿಡೀ ಜೋಕ್ಸ್ ಕೇಳಲಾಗುವುದೇ? ಮನೆ ಕೆಲಸ ಮಾಡ್ತಾ ಇದ್ದೀನಿ ಅಂತ ಹೇಳಿ ಹತ್ತು ಹದಿನೈದು ನಿಮಿಷ ರೆಸ್ಟ್ ತಗೊಂಡು ನಾನು ಅಡುಗೆ ಮನೆಗೆ ಹೋಗಿ ಊಟ ಮಾಡಬೇಕು, ಎಲ್ಲ ಕೆಲಸ ಬಿಟ್ಟು ಇಲ್ಲಿ ಕೂರಲಾಗುವುದೇ, ಮನೆಯ ತುಂಬ ಜವಾಬ್ದಾರಿ ನನ್ನ ಮೇಲಿದೆ ಎಂದಾಗ ನನ್ನ ಮಾತು ಕೇಳಿ ನಗತೊಡಗಿದ. ನನ್ನ ಹತ್ತಿರ ಕೂತು ನನ್ನ ಜೊತೆ ಜೋಕು ಕೇಳು, ನಿನ್ನ ಆರೋಗ್ಯವು ಸುಧಾರಿಸುತ್ತದೆ, ಕೆಲಸ ಮಾಡುವುದರಿಂದ ಏನು ಪ್ರಯೋಜನ? ಇಡೀ ಜೀವನ ನಾನು ಹೋಗಿ ನನ್ನ ಮಾವನ ಹಾಸಿಗೆಯ ಮೇಲೆ ಕುಳಿತುಕೊಳ್ಳಲಾಗುವುದೇ? ನನಗೆ ಅದೆಲ್ಲ ಸರಿ ಅನಿಸಲಿಲ್ಲ. ನಿನಗೆ ಹಸಿವಾಗಿದೆಯೇ? ಏನು ತಿನ್ನುತ್ತೀಯಾ ಹೇಳು, ಅವನು ನಗುತ್ತಾ ಕೇಳಿದನು. ನೀನು ನನ್ನ ಹತ್ತಿರ ಕುಳಿತುಕೊಂಡರೆ ಸಾಕು ಎಂದನು. ನಾನು ಕೆಲಸ ಮಾಡಿ ತುಂಬ ದಣಿದಿದ್ದೇನೆ. ನನ್ನ ತಂದೆಯ ಮನೆಯಲ್ಲಿ ಹೆಚ್ಚು ಕೆಲಸ ಮಾಡುತ್ತಿರಲಿಲ್ಲ. ಈ ಮನೆಯವರು ಚೆನ್ನಾಗಿ ತಿನ್ನುತ್ತಿದ್ದರು. ನನ್ನ ಪತಿ ಯಾವಾಗಲೂ ನನ್ನ ತಂದೆಗೆ ತಾಜಾ ಮನೆಯಲ್ಲಿ ತಯಾರಿಸಿದ ಆಹಾರವನ್ನು ತಿನ್ನಿಸು, ಇಲ್ಲದಿದ್ದರೆ ಅವರ ಹೊಟ್ಟೆಗೆ ತೊಂದರೆಯಾಗುತ್ತಿದೆ ಎಂದು ಹೇಳುತ್ತಿದ್ದ.
ನಾನು ಅಡುಗೆ ಮಾಡಿ ಅಡುಗೆ ಮನೆಯಿಂದ ಹೊರಬಂದು ಗಲೀಜಾಗಿರುವ ಮನೆಯನ್ನು ಸ್ವಚ್ಛಗೊಳಿಸಿದೆ. ಸಂಜೆ ಸಮಯವಾಗಿತ್ತು. ನಾನು ನನ್ನ ಮಾವನಿಗೆ ಸ್ನಾನ ಮಾಡಲು ಅವಕಾಶ ಮಾಡಿಕೊಟ್ಟೆ. ಕೋಣೆಯಲ್ಲಿ ಬಹಳ ಸೆಕೆಯಿತ್ತು. ಆದ್ದರಿಂದ ನಾನು ದುಪಟ್ಟ ಧರಿಸಿರಲಿಲ್ಲ. ನನ್ನ ಮಾವ ಅವರ ಕೋಣೆಯಲ್ಲಿ ಕುರ್ಚಿಯ ಮೇಲೆ ಕುಳಿತಿದ್ದರು. ನಾನು ಅವರ ಕೋಣೆಯನ್ನು ಗುಡಿಸುತ್ತಿದ್ದೆ. ಈ ಕೋಣೆಯಲ್ಲಿ ನಾನು ಮತ್ತು ನಿನ್ನನ್ನು ಬಿಟ್ಟು ಬೇರೆ ಯಾರೂ ಈ ಮನೆಯಲ್ಲಿ ವಾಸವಿಲ್ಲ ಎಂದನು. ಮತ್ತು ಅವನ ಕಣ್ಣುಗಳನ್ನು ನೋಡುವಾಗ ಅವನ ಕಣ್ಣುಗಳು ನನ್ನ ಮೇಲೆ ಇದ್ದಂತೆ ನನಗೆ ತುಂಬ ಭಯವಾಯಿತು. ನಾನು ರಾತ್ರಿಯ ವೇಳೆಯಲ್ಲಿ ನನ್ನ ಕೈಯಿಂದಲೇ ಅಡುಗೆ ಮಾಡಿ ಅವರ ಕೋಣೆಗೆ ಹೋಗಿ ನನ್ನ ಕೈಯಿಂದಲೇ ಊಟ ಮಾಡಿಸುತ್ತಿದ್ದೆ. ನಿನ್ನ ಕೈಯಿಂದ ತಿಂಡಿ ತಿಂದು ತುಂಬ ಖುಷಿಯಾಯಿತು. ನಿನ್ನ ಕೈಯಿಂದ ತಯಾರಾದ ಊಟ ತುಂಬ ರುಚಿಯಾಗಿರುತ್ತದೆ. ನೀನು ಅಷ್ಟೇ ತುಂಬ ಸುಂದರವಾಗಿ ಇದ್ದೀಯಾ ಎಂದು ನನ್ನ ಕೈಯನ್ನು ಗಟ್ಟಿಯಾಗಿ ಹಿಡಿದು ಹೊಗಳುತ್ತಿದ್ದರು. ನನ್ನ ಮಾವನ ನಡವಳಿಕೆ ತುಂಬ ವಿಚಿತ್ರವಾಗಿದ್ದವು. ನಾನು ಗೊಂದಲಕ್ಕೊಳಗಾದೆ. ನನಗೆ ಏನು ಮಾಡಬೇಕೆಂದು ತೋಚಲಿಲ್ಲ. ಬಹಳ ಚಿಂತೆಯಾಯಿತು. ಈ ವಿಷಯವನ್ನು ನನ್ನ ಗಂಡನ ಬಳಿ ಹೇಳಿದರೂ ಅವನು ಗಂಭೀರವಾಗಿ ತೆಗೆದುಕೊಳ್ಳುವುದಿಲ್ಲ ಎಂದು ನನಗೆ ಗೊತ್ತಿತ್ತು. ಆದ್ದರಿಂದ ನಾನು ಸುಮ್ಮನೆ ಯೋಚಿಸುತ್ತಾ ಮಲಗಿದ್ದೆ. ರಾತ್ರಿ ಎಂಟರವರೆಗೆ ನನ್ನ ಕೋಣೆಯ ಬಾಗಿಲು ಯಾವಾಗಲೂ ತೆರೆದಿರುತ್ತದೆ. ನನ್ನ ಮಂಚದ ಕಾಲುಗಳ ಬಳಿ ಯಾರೋ ಇದ್ದಂತೆ ಭಾಸವಾಯಿತು. ನಾನು ಭಯಪಟ್ಟು ನನ್ನ ಪಾದಗಳ ಕಡೆಗೆ ನೋಡಿದೆ. ಅಲ್ಲಿ ನನ್ನ ಮಾವನನ್ನು ಹೊರತುಪಡಿಸಿ ಬೇರೆ ಯಾರೂ ಇರಲಿಲ್ಲ. ಏನಾದರೂ ಬೇಕಿತ್ತೇ ಎಂದು ನನ್ನ ಮಾವನನ್ನು ಕೇಳಿದೆ. ನನ್ನ ಮಾವ ಬೇಗನೆ ನನ್ನ ಕೈ ಹಿಡಿದು ಹೇಳಿದರು, ನಾನು ಕುರುಡನಲ್ಲ, ನಿನಗೆ ಇದನ್ನು ಹೇಳಿದರೆ ಆಶ್ಚರ್ಯವಾಗಬಹುದು ಎನ್ನುತ್ತಿದ್ದ. ಅವನ ಮುಖದಲ್ಲಿನ ಕೆಟ್ಟ ನೋಟ, ಮುಗುಳ್ನಗೆಯನ್ನು ನೋಡಿ ನನಗೂ ಭಯವಾಗತೊಡಗಿತು. ಏನು ಹೇಳ್ತಿದ್ದೀರಾ ಎಂದು ಕೇಳಿದೆ. ನನ್ನ ಧ್ವನಿ ನಡುಗುತ್ತಿತ್ತು. ಆದರೆ ಅವನು ನನ್ನ ಮಾತನ್ನು ಕೇಳುತ್ತಿಲ್ಲ. ನಾನು ಕಿರುಚಲು ಪ್ರಯತ್ನಿಸಿದೆ ಮತ್ತು ನಂತರ ನಾನು ನನ್ನ ಮಾವನನ್ನು ಎದುರಿಸಬೇಕಾಗಿತ್ತು. ಅವನು ಕುರುಡನೆಂದು ಸುಳ್ಳು ಹೇಳಿದ್ದನು ಮತ್ತು ಅವನು ನನ್ನ ಗೌರವವನ್ನು ಹಾಳು ಮಾಡಿದನು ಮತ್ತು ನಾನು ನಿನ್ನನ್ನು ಚೆನ್ನಾಗಿ ನಡೆಸಿಕೊಳ್ಳಲಿಲ್ಲ ಎಂದು ಹೇಳಿದನು. ನಾನು ಕೋಪದಿಂದ ಈ ಎಲ್ಲ ವಿಷಯವನ್ನು ನನ್ನ ಗಂಡನ ಬಳಿ ಹೇಳುತ್ತೇನೆ ಎಂದೆ. ನನ್ನ ಮಗ ನೀನು ಹೇಳುವುದನ್ನು ಎಂದಿಗೂ ನಂಬುವುದಿಲ್ಲ, ಏಕೆಂದರೆ ಅವನಿಗೆ ನಿನಗಿಂತ ನನ್ನ ಮೇಲೆ ನಂಬಿಕೆ ಜಾಸ್ತಿ. ನಿನ್ನನ್ನು ಈ ಮನೆಯಿಂದ ಹೊರಗೆ ತಳ್ಳುತ್ತಾನೆ. ಎಂದಾದರೂ ಅವನ ತಂದೆಯ ಮೇಲೆ ಅಂತಹ ಆರೋಪಗಳನ್ನು ಮಾಡಲು ಪ್ರಯತ್ನಿಸಿದರೆ ಅವನು ಸಹಿಸುವುದಿಲ್ಲ. ನನ್ನ ಮಾವ ಹೇಳುವುದನ್ನು ಕೇಳಿ ನನಗೆ ತುಂಬ ಭಯವಾಯಿತು. ಹೌದು, ನನ್ನ ಪತಿ ನನ್ನನ್ನು ನಂಬುವುದಿಲ್ಲ. ನಾನು ಇಕ್ಕಟ್ಟಿನಲ್ಲಿ ಸಿಲುಕಿಕೊಂಡಿದ್ದೆ, ಅಸಹಾಯಕಳಾಗಿದ್ದೆ. ನನ್ನ ಮಾವ ಎಲ್ಲ ವಿಷಯಗಳನ್ನು ಹೇಳತೊಡಗಿದ್ದ. ಮೊದಲ ದಿನದಿಂದಲೂ ನನಗೆ ಕಣ್ಣುಗಳು ಕಾಣಿಸುತ್ತವೆ, ನೀನು ತುಂಬ ಸುಂದರವಾಗಿದ್ದೀಯ. ನಾನು ನನ್ನ ಮಗನನ್ನು ಬೆಳೆಸಲು ತುಂಬ ಶ್ರಮಿಸಿದ್ದೆ. ಆದರೆ ಅವನು ನಗರಕ್ಕೆ ಹೋದಾಗಿನಿಂದ ನನ್ನ ಕಡೆಗೆ ಗಮನ ಹರಿಸುವುದನ್ನು ನಿಲ್ಲಿಸಿದನು. ಆಗ ನನ್ನ ಮಗನ ಗಮನ ನನ್ನ ಕಡೆ ಬರಬೇಕೆಂದರೆ ನಾನು ಕುರುಡನಾಗಬೇಕು ಎಂದು ಪ್ಲಾನ್ ಮಾಡಿ ಮಗನಿಗೆ ಸುಳ್ಳು ಹೇಳಿದೆ. ಈ ಸುಳ್ಳಿನ ಪರಿಣಾಮ ನನ್ನ ಮಗ ನನ್ನ ಮೇಲೆ ಸಂಪೂರ್ಣ ಗಮನ ಹರಿಸಲು ಶುರು ಮಾಡಿದ. ನಂತರ ಮದುವೆಯಾದ. ಅವನ ಮೂಲಕ ನಾನು ನಿನ್ನನ್ನು ಮನೆಗೆ ಕರೆತಂದಿದ್ದೇನೆ ಮತ್ತು ನಾನು ನಿನ್ನನ್ನು ನೋಡಿದ ತಕ್ಷಣ ನಿನ್ನನ್ನು ಪ್ರೀತಿಸತೊಡಗಿದೆ. ಆದರೆ ನನ್ನ ಮಗ ನಾನು ಕುರುಡನೆಂದು ಯೋಚಿಸುತ್ತಿದ್ದ. ನೀನು ಕೂಡ ನಿಮ್ಮ ಮಾವ ಕುರುಡನೆಂದು ತಿಳಿದೆ. ನಾಲ್ಕು ತಿಂಗಳಲ್ಲಿ ಎರಡು ತಿಂಗಳು ನನ್ನ ಮಗ ಅವನ ಕಚೇರಿಯಲ್ಲಿ ಇರುತ್ತಾನೆ. ಆ ಸಮಯದಲ್ಲಿ ನಾನು ನಿಮ್ಮ ಪ್ರಯೋಜನವನ್ನು ಪಡೆಯುತ್ತೇನೆ ಎಂದು ಹೇಳುತ್ತಿದ್ದನು.
ನನ್ನ ಪತಿ ಅವನ ಎಲ್ಲ ಮಾತನ್ನು ಕೇಳುತ್ತಿದ್ದನು. ವಾಸ್ತವವಾಗಿ ನನ್ನ ಜನ್ಮದಿನವು ನವೆಂಬರ್ ಇಪ್ಪತ್ತಾರರಂದು ಬರುತ್ತಿದೆ ಎಂದು ತಿಳಿದಿತ್ತು. ಆದ್ದರಿಂದ ನನ್ನ ಪತಿಯು ನನಗೆ ಸರ್ಪ್ರೈಸ್ ನೀಡಲು ಬಯಸಿದ ಕಾರಣ ಇಪ್ಪತ್ತೈದರ ರಾತ್ರಿ ಹೊರಟಿದ್ದರು. ಸರ್ಪ್ರೈಸ್ ಕೊಡಲು ಬಯಸಿ ಮನೆಗೆ ಬಂದಾಗ ಬಾಗಿಲು ತೆರೆದಿತ್ತು. ಅಪ್ಪನ ಮಾತುಗಳನ್ನೆಲ್ಲ ಕೇಳಿ ನನ್ನ ಗಂಡ ನನ್ನ ಮಾವನಿಗೆ ಚೆನ್ನಾಗಿ ಥಳಿಸಿದರು. ಅವನ ಜೊತೆಗಿನ ಸಂಬಂಧವನ್ನೆಲ್ಲ ಮುರಿದುಕೊಂಡರು. ಈಗ ನಾನು ನನ್ನ ಪತಿಯೊಂದಿಗೆ ನಗರದಲ್ಲಿ ವಾಸಿಸುತ್ತಿದ್ದೇನೆ. ನಾನು ಕೂಡ ನನ್ನ ಮಾವನೊಂದಿಗೆ ಎಲ್ಲ ಸಂಬಂಧಗಳನ್ನು ಕೊನೆಗೊಳಿಸಿದೆ. ನಿಮಗೆ ಈ ಕತೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಹೆಚ್ಚಿನ ಕತೆಗಳಿಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.